ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ, ವಾರದ ಮೊದಲನೆಯ ದಿನ. ದಿನಾ ಬೆಳಗಾದರೆ ಏನಪ್ಪ ತಿಂಡಿ ಮಾಡೋದು, ಏನಪ್ಪ ಅಡುಗೆ ಮಾಡೋದು ಅಂತ ಶುರುವಾಗೋ ದಿನ. ಆಫೀಸ್ಗೆ ಹೋದ ತಕ್ಷಣ ಶನಿವಾರ ಯಾಕೆ ಕೆಲಸ ಮುಗಿಸ್ಲಿಲ್ಲ, ಜವಾಬ್ದಾರಿ ಇಲ್ಲದೆ ಇದ್ದವರು ನೀವು ಅಂತ ಉಗಿಸ್ಕೊಳ್ಳೋ ದಿನ. ಟೆನ್ಷನೋ ಟೆನ್ಷನು, ತಲೆ ಬಿಸಿಯಿಂದನೇ ಶುರುವಾಗುತ್ತೆ ಸೋಮವಾರ ಅಂತಂದರೆ. ಇರಲಿ, ಎಲ್ಲರಿಗೂ ಆದಾಗೆ ನಮಗೂ ಆಗುತ್ತೆ ಅಂತ ಅಂದ್ಕೊಂಡು ದಿನಾ ಬೆಳಗಾದರೆ ಹೆಣ್ಮಕ್ಳು ಅದೊಂದು ಡೈಲಾಗ್ ಹೊಡ್ಕೊಂಡು ಶುರುವಾಗುವಂಥ ದಿನ ಸೋಮವಾರ. ಬನ್ನಿ ಸ್ನೇಹಿತರೆ, ಸೋಮವಾರ ದಿನ ಇವತ್ತು ಲಾಗುನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. Welcome to Kempi's kitchen. ಇದು ಬೆಳಿಗ್ಗೆನೇ ಉದ್ದಿನ ಕಾಳನ್ನು ಬೇಯಿಸ್ತಾ ಇದ್ದೀನಿ. ಸರ್ವೇ ಸಾಮಾನ್ಯ ನಮ್ಮ ಮೈಸೂರು, ಮಂಡ್ಯ, ನಂಜನಗೂಡು ಕಡೆ, ಗುಂಡ್ಲುಪೇಟೆ, ಚಾಮರಾಜನಗರ ಕಡೆ ಎಲ್ಲ ಮೆಚರ್ಡಾದ ಹೆಣ್ಮಕ್ಳುಗಳಿಗೆ 5 ತಿಂಗಳ ತನಕ ಖಾಲಿ ಹೊಟ್ಟೆಗೆ ಈ ಉದ್ದಿನ ಕಾಳನ್ನು ಬೇಯಿಸಿ ಬೆಲ್ಲ ಮತ್ತು ಕೊಬ್ಬರಿ ಮತ್ತು ಸ್ವಲ್ಪ ಮಟ್ಟಿಗೆ ತುಪ್ಪನ ಹಾಕಿ ತಿನ್ನಲಿಕ್ಕೆ ಕೊಡ್ತಾರೆ. ತುಂಬ ರುಚಿಯಾಗಿರುತ್ತೆ. ಮೂಳೆ ಸಂಬಂಧಿಸಿದಂತೆ ಏನು ನೋವುಗಳು ಬರುತ್ತೆ ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಸೊಂಟಕ್ಕೆ ಬಲ, ದೇಹಕ್ಕೆ ಶಕ್ತಿ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ನಾನು ಏನು ಉದ್ದಿನ ಕಾಳು ಬೇಯಿಸಬೇಕಾದ್ರೆ ಒಂದೆರಡೆರಡು ಉಪ್ಪನ್ನು ಹಾಕಿದ್ದೀನಿ. ಉದ್ದಿನ ಕಾಳು ಬೇಯಿಸಿದ ಮೇಲೆ ನೀರನ್ನು ಹೊರಗಡೆ ಚೆಲ್ಲೋ ಹಾಗಿಲ್ಲ. ನೀರೆಲ್ಲ ಹಿಂಗೋಗೋ ತನಕ ಬೇಯಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನೀರು ಚೆಲ್ಲಿದ್ರೆ ಅದರ ಸಿಗ್ತಕ್ಕಂತಹ ಏನು ಬೆನಿಫಿಟ್ ಇದೆ, ಹೆಲ್ತ್ ಬೆನಿಫಿಟ್ ಖಂಡಿತ ಸಿಗೋದಿಲ್ಲ ಅಂತ ಹೇಳ್ತೀನಿ. ಅದರಲ್ಲೂ ನಮ್ಮ ಅಜ್ಜಿ ನೀರು ಗದ್ದೆ ಟೈಮು, ಗದ್ದೆ ನಾಟಿ ಹಾಕೋ ಟೈಮಲ್ಲಿ ಗದ್ದೆ ಕೆಲಸ ಎಲ್ಲ ಮಾಡ್ತಾಯಿರ್ತಾರೆ ಗಂಡು ಮಕ್ಕಳು. ಸೊಂಟ ನೋವು ಬರ್ತಿರುತ್ತೆ, ಕೈ ಕಾಲೆಲ್ಲ ಎಳ್ತಾ ಬರುತ್ತೆ. ಅಂದರೆ ತಣ್ಣೀರಲ್ಲಿ ನಿಂತಿರ್ತಾರಲ್ವ, ತಣ್ಣೀರಲ್ಲಿ ಯಾವಾಗ ನೀರೊಳಗಡೆ ನಿಂತಿರ್ತಾರಲ್ಲ, ಅದಕ್ಕೆ ಅವ್ವ ಏನು ಮಾಡ್ತಿತ್ತು, ಬೆಳಗ್ಗೆ ಎದ್ದ ತಕ್ಷಣ ಒಂದೆರಡು ಸೇರು ನೆನೆ ಹಾಕ್ಬಿಡ್ತಿತ್ತು ರಾತ್ರಿಯೇ ಉದ್ದಿನ ಕಾಳನ್ನು. ಬೆಳಗ್ಗೆ ಎದ್ದು ಚೆನ್ನಾಗಿ ಬೇಯಿಸಿ ಅದಕ್ಕೆ ಕೊಬ್ಬರಿ ಬೆಲ್ಲ ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಕೊಟ್ಬಿಡೋರು. ತಿನ್ಕೊಂಡು ಹೊರ್ಟೋಗ್ತು ಅಂತಂದರೆ ಹೊಟ್ಟೆಗಂತೂ ಮಂದವಾಗಿರ್ತಿತ್ತು ಉದ್ದಿನ ಕಾಳು, ತಿಂಡಿನೇ ಬೇಡ ಬೆಳಗ್ಗೆಗೆ. 11 ಗಂಟೆ ಮೇಲೆ ಒಟ್ಟಿಗೆ ಊಟ ಮಾಡ್ಕೊಂಡ್ಬಿಡ್ತಿದ್ರು ನಮ್ಮ ಮಾವಂದಿರೆಲ್ಲರೂ. ನಾವು ಅವ್ರ ಜೊತೆಗೆ ಸೇರ್ಕೊಂಡು ತಿಂತಿದ್ವಿ. ಆಮೇಲೆ ನಮ್ಮ ಅಜ್ಜಿ ನಮ್ಗೆ ಆರೈಕೆ ಮಾಡಿದ್ದು ಇದೇ ಥರನೇ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ತಿನ್ಬೋದು, ಆದರೆ ಸಿಪ್ಪೆ ಇರೋ ಅಂಥ ಉದ್ದಿನ ಕಾಳೇ ಆಗಬೇಕು. ಇದರಲ್ಲೇ ಬೆನಿಫಿಟ್ ಸಿಗೋದು ನಿಮಗೆ ಹೆಲ್ತ್ಗೆ. ಆ ಸಿಪ್ಪೆನಲ್ಲಿ ಇರ್ತಕ್ಕಂತಹ ಫೈಬರ್ ಅಂಶದಲ್ಲಿ ಇರ್ತಕ್ಕಂಥದ್ದು ಶಕ್ತಿ ಆ ಒಳಗಡೆ ತಿರುಳಿನಲ್ಲಿ ಇರೋದಿಲ್ಲ, ಅಷ್ಟು ಶಕ್ತಿ ಇದೆ. ಅದನ್ನೇ ತಗೊಂಡು ಖಂಡಿತ ನೀವು ಟ್ರೈ ಮಾಡಿ, ನಿಮ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಇವತ್ತು ದೋಸೆಗೆ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೋದ ಸಲ ಸಿಹಿ ಕುಂಬಳಕಾಯಿ ಪಲ್ಯನ ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರನ್ನ ಹಾಕಿ ಮಾಡಿದೆ, ಅದು ತುಂಬ ಚೆನ್ನಾಗಿರುತ್ತೆ. ಇವತ್ತು ಮಾಮೂಲಿ ಎಲ್ಲರೂ ಸೊಪ್ಪಿನ ಪಲ್ಯ ಎಲ್ಲ ಹೇಗೆ ಮಾಡ್ತೀರೋ ಅದೇ ಥರನೇ ಪಲ್ಯನ ಮಾಡ್ತಾಯಿದ್ದೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಕಬ್ಬಿಣದ ತವಾನ ನಾನು ಹೇಗೆ ಕಾಯಿಸ್ತೀನಿ, ತುಪ್ಪ ಕರಗಿಸ್ಬೇಕಾದ್ರೆ ಒಂದು ಸೀಕ್ರೆಟ್ ಪೌಡರ್ ಇದೆ, ಅದನ್ನು ಹೇಗೆ ಆ ಪೌಡರ್ನ ಹಾಕಿ ಘಮ ಘಮ ಅನ್ನೋ ತುಪ್ಪನ ಮಾಡ್ತೀನಿ, ಅದನ್ನೆಲ್ಲನೂ ಇವತ್ತು ಮಾತಾಡ್ಕೊಂಡು ಹೋಗೋಣ, ಎಲ್ಲ ವಿಚಾರನೂ ಮಾತಾಡ್ಕೊಂಡು ಹೋಗೋಣ. ಹಾಗೆ ಸ್ನೇಹಿತರೆ, ಇವತ್ತು ಇವತ್ತಿನ ವಿಚಾರದಲ್ಲಿ ಎರಡು ಕಮೆಂಟ್ಗೆ ಉತ್ತರ ಕೊಡ್ತೀನಿ. ಮೊದಲನೇ ಕಮೆಂಟು, ನವಿಲು ಗರಿಯನ್ನು ಮನೆಯಲ್ಲಿ ಇಟ್ಕೋಬೋದಾ ಅಂತ. ಖಂಡಿತ ಇಟ್ಕೋಬಹುದು. ನಾವು ಉತ್ತರದ ಬಾಗಿಲು, ಉತ್ತರ ಬಾಗಿಲಿಗೆ ಎರಡು ಹೆಸರುಗಳಿದೆ. ದೈವ ಮೂಲೆ ಅಂತ ಹೇಳ್ತಾರೆ, ದೈವ ಬಾಗಿಲು ಅಂತ ಹೇಳ್ತಾರೆ, ಆಮೇಲೆ ದೇವ ಮೂಲೆ, ದೇವ ಬಾಗಿಲು, ನಂದಿ ಬಾಗಿಲು, ಉತ್ತರದ ಬಾಗಿಲು ಅಂತ ಹೇಳ್ತಾರೆ. ಅಲ್ಲಿ ಮತ್ತು ನೈಋತ್ಯ ದಿಕ್ಕಿನಲ್ಲಿ, ಈಶಾನ್ಯ ದಿಕ್ಕಿನಲ್ಲಿ ನವಿಲುಗರಿಯನ್ನು ಇಟ್ಟು ಪೂಜೆ ಮಾಡಬೇಕು. ಅದರಲ್ಲೂ ಮಕ್ಕಳು ವಿದ್ಯಾಬುದ್ಧಿ ಕೊಡಪ್ಪ ಭಗವಂತ ಅಂತ ಕೇಳ್ತೀವಲ್ಲ, ಆ ವಿದ್ಯೆಯನ್ನು ಕೊಡಲಿಕ್ಕೆ ದೇವರು ತುಂಬಾ ಏನು ಒಳ್ಳೆಯದು ಅಂತ ಹೇಳ್ತಾರೆ. ಒಂದು ವಿದ್ಯೆಯ ಒಂದು ಆಕರ್ಷಣೆ ಆ ನವಿಲುಗರಿಯಲ್ಲಿ ಇದೆ ಅಂತ ಹೇಳ್ತಾರೆ. ನಮಗೆ ಗೊತ್ತಿರೋ ಹಾಗೆ ನಮ್ಮ ಅಜ್ಜಿ ನಮಗೆ ಬುಕ್ಕಲ್ಲಿ ಇಟ್ಕೊಳ್ಳೋದಕ್ಕೆ ನವಿಲುಗರಿಯನ್ನು ಕೊಡ್ತಾಯಿದ್ರು. ಆ ಮುಂದೆಗಡೆ ಆ ತುದಿನ ಕಟ್ ಮಾಡಿ ಕೊಡ್ತಾಯಿದ್ರು. ಆ ನವಿಲುಗರಿಯಲ್ಲಿ ಇರ್ತಕ್ಕಂತಹ ತುದಿಯಿಂದ ಹಿಡಿದು, ಆ ತಾಳಿಂದ ಹಿಡಿದು ತುದಿವರೆಗೂ ಔಷಧಿ ಗುಣ ಹೊಂದಿದೆ ಗೊತ್ತಾ? ಔಷಧಿ ಗುಣ ಸಿಕ್ಕಾಪಟ್ಟೆ ಇದೆ. ನಮ್ಮ ಮನೆಗಳಲ್ಲಿ ಕೆಲವೊಂದು ಔಷಧಿಗಳಿಗೆ ಆ ನವಿಲುಗರಿದು ಹಿಂದೆಡೆ ದಿಂಡು ಬರುತ್ತೆ ಗೊತ್ತಾ? ಇಡೀ ನವಿಲುಗರಿ ತಗೋಬೇಕು. ಯಾವ ಥರ ಅಂತಂದರೆ ಒಂದು ಚೂರು ಮುರಿದಿರಬಾರ್ದು, ಕಟ್ ಮಾಡಿರಬಾರ್ದು. ಆ ಒಂದು ನವಿಲುಗರಿ ನವಿಲಲ್ಲಿರ್ತಕ್ಕಂತಹ ಪುಕ್ಕದಿಂದ ಹೇಗೆ ಬಿದ್ದಿರುತ್ತೋ ಆ ಇಡೀ ನವಿಲುಗರಿನಲ್ಲಿ ಹಿಂದೆಗಡೆ ಗೆಡ್ಡೆ ಇರುತ್ತೆ, ವೈಟ್ ಕಡ್ಡಿ ಇರುತ್ತೆ. ಅದನ್ನು ಕೆಲವೊಂದು ಎಣ್ಣೆಗಳಿಗೆ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಅದನ್ನು ಕೆಲವೊಂದು ಔಷಧಿಗಳ ಮಾಡಿ ಯೂಸ್ ಮಾಡ್ತಾರೆ. ಇನ್ನೊಂದು ಕೆಲವು ಹರಳೆಣ್ಣೆ ಆಗಿರ್ಬೋದು, ಎಳ್ಳೆಣ್ಣೆ ಆಗಿರ್ಬೋದು, ಅಂಥ ಎಣ್ಣೆಗಳಿಗೆ ಕುದಿಸಿ ಆ ದಿಂಡನ್ನು, ವೈಟ್ ಕಲರ್ ದಿಂಡು ಇರುತ್ತಲ್ಲ, ಅದನ್ನು ಹಾಕಿ ಕುದಿಸಿ ಆ ಔಷಧಿನ ತಯಾರಿ ಮಾಡ್ತಾಯಿದ್ರು ನಮ್ಮ ತಾತ, ನಮ್ಮ ಅಜ್ಜಿ. ಕೆಲವೊಂದು ಔಷಧಿಗಳಿಗೆ ನಾವು ಸಹ ಬಳಕೆ ಮಾಡ್ತೀವಿ ಅದನ್ನು. ಅದರ ಜೊತೆ ಜೊತೆಯಲ್ಲಿ ಆ ಒಂದು ನವಲಿಗರಿಯನ್ನು 25, 23 ಈ ಥರ ಮನೇಲಿ ಇಡ್ತಕ್ಕಂಥ ವಾಡಿಕೆ ಇದೆ. ದೊಡ್ಡ ಕಟ್ಟು ತಗೊಬಂದು 1001 ನವಿಲುಗರಿ, 101 ನವಿಲುಗರಿ, 501 ನವಿಲುಗರಿ ಈ ಥರ ಎಣಿಸಿ ಕರೆಕ್ಟಾಗಿ ಒಂಚೂರು ಭಿನ್ನ ಇಲ್ಲದೆ ಇರೋವಂಥ ನವಿಲುಗರಿಯನ್ನು ಮನೇಲಿ ಇಟ್ಕೊಂಡ್ರೆ ತುಂಬ ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ವಾಸ್ತು ದೋಷಕ್ಕೆ ಒಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಇದು ಈ ಒಂದು ಕಮೆಂಟಿಗೆ ಉತ್ತರ ಸಿಕ್ತು ಅಂದ್ಕೊಳ್ತೀನಿ, ನವಿಲುಗರಿಯ ಒಂದು ಕಮೆಂಟ್ಗೆ. ಇನ್ನೊಂದು, ಆಶ್ರಮಕ್ಕೆ ಹೋಗಿದ್ದೆ, ಆಶ್ರಮ ಬಾಗಿಲು ತೆಗೆದಿಲ್ಲ ಅಂತ. ಆಶ್ರಮದ ಒಂದು ಕಾರ್ಯಕ್ರಮ ಲೈವಲ್ಲಿ ಬರುತ್ತೆ, ಪ್ರತಿದಿನ 3 ಟೈಮು ಲೈವಲ್ಲಿ ಬರುತ್ತೆ. ಯೂಟ್ಯೂಬಲ್ಲಿ ಅದನ್ನು ಖಂಡಿತವಾಗ್ಲೂ ನಾವು ಒಂದು ಟ್ಯಾಗ್ ಮಾಡಿರ್ತೀನಿ ಕೆಳಗಡೆ, ನಮ್ಮ ಯೂಟ್ಯೂಬ್ ಅವ್ರದ್ದು ಯೂಟ್ಯೂಬ್ ಚಾನಲ್ ನೇಮ್ನ. ನಮ್ಮ ಸದಾನಂದರ ಆಶ್ರಮದಲ್ಲಿ ಬರ್ತಕ್ಕಂತಹ ಆರತಿ ಕಾರ್ಯಕ್ರಮನ ಬೆಳಿಗ್ಗೆ 8 ಗಂಟೆ ಅಷ್ಟೊತ್ತಿಗೆ ಹೋದರೆ, ಮಧ್ಯಾಹ್ನ 1 ಗಂಟೆಗೆ ಹೋದರೆ, ರಾತ್ರಿ 8 ಗಂಟೆಗೆ ಹೋದರೆ ಖಂಡಿತ ನೀವು ಆರತಿ ಕಾರ್ಯಕ್ರಮವನ್ನು ನೋಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಬರ್ಬೋದು. ಅದಾದ ಮೇಲೆ ಬಾಗಿಲನ್ನು ಹಾಕಿರ್ತಾರೆ. ಆಧ್ಯಾತ್ಮಿಕ ಕೇಂದ್ರ ಅಂತಂದ್ರೇ ಹಾಗಲ್ವ, ಯಾವಾಗಲೂ ಬಾಗಿಲು ತೆಗೆದಿರೋದಿಲ್ಲ, ಬಾಗಿಲು ಹಾಕಿರ್ತಾರೆ. ಸೇವಾ ಕಾರ್ಯಗಳು ಒಳಗಡೆ ನಡೀತಾ ಇರುತ್ತೆ. ಆಯಿತಾ? ನಿಮ್ಮ ಎರಡನೇ ಒಂದು ಕಮೆಂಟ್ಗೂ ಸಹ ಉತ್ತರ ಸಿಕ್ತು ಅಂದ್ಕೊಳ್ತೀನಿ. ಬನ್ನಿ ಈಗ ಪಲ್ಯ ಮಾಡೋಣ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಕುಂಬಳಕಾಯಿ ಎಲ್ಲನೂ.
ಕೆಲವೊಂದು ಕುಂಬಳಕಾಯಿ ನೀರು ಬಿಟ್ಕೊಳ್ಳುತ್ತೆ, ಕೆಲವೊಂದು ಕುಂಬಳಕಾಯಿ ನೀರು ಬಿಡೋದಿಲ್ಲ. ಕುಂಬಳಕಾಯಿಗೆ ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಈರುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಹಾಗೆಯೇ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಅದು ಹಾಕಿದ್ಮೇಲೆ ಸಿಡಿದ ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಕೆಂಪಗಾಗಿ ಹುರ್ಕೊಂಡು, ಅದಾದಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು ಹಾಕಿ ಹುರ್ಕೊಂಡು, ಆಮೇಲೆ ಹೆಚ್ಚಿಟ್ಟಿರೋ ಕುಂಬಳಕಾಯಿನ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಬಾಡಿಸ್ಕೊಳ್ತಾ ಇದ್ದಂಗೆ ಬೆಂದೋಗ್ಬಿಡುತ್ತೆ, ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಆ ಒಗ್ಗರಣೆ ನೀರಿನಲ್ಲೇ ಬೆಂದೋಗುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ ಹಾಕಿ ಕೆಳಗಡೆ ಇಡುತ್ತು ಅಂದರೆ ಈ ಕುಂಬಳಕಾಯಿ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಈ ಕುಂಬಳಕಾಯಿ ಜೊತೆಗೆ ರೊಟ್ಟಿ ಚೆಂದ, ದೋಸೆಗೂ ಚೆಂದ, ಚಪಾತಿಗೂ ಚೆನ್ನಾಗಿರುತ್ತೆ, ಇಡ್ಲಿ, ತಟ್ಟೆ ಇಡ್ಲಿ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಈ ಥರ ಕುಂಬಳಕಾಯಿ ಪಲ್ಯಕ್ಕಿಂತ ನಮ್ಮ ಚಿಲ್ಲಿ ಪೌಡರ್ ಮತ್ತು ಬೇಳೆ ಸಾಂಬಾರು ಪೌಡ್ರ್ ನಾವು ಅವತ್ತು ಮಾಡಿದ್ನಲ್ಲ, ಆ ಪೌಡ್ರು ಹಾಕಿ ಪಲ್ಯ ಮಾಡೋದು ತುಂಬ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ಸ್ವಲ್ಪ ಅವರಿಗೆ ಹಲ್ವಾ ಥರ ಇರಬೇಕು, ಬಿಡಿ ಬಿಡಿಯಾಗಿದ್ರೆ ಇಷ್ಟಪಡೋದಿಲ್ಲ. <laughs> ಆಯಿತಾ? ಬನ್ನಿ, ಇವತ್ತು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಈ ಒಂದು ವಿಚಾರದಲ್ಲಿ ಒಂದು ಕಂಪ್ಲೇಂಟ್ ಇದ್ದೇ ಇರುತ್ತೆ. ಬೀದಿನಲ್ಲಿ ಯಾರೋ ಕೂತಿರ್ತಾರೆ, ನಾವು ಹೋಗ್ತಾ ಇರ್ತೀವಿ, ನಾವು ಅವ್ರಿಗೇನು ತಂಟೆ ತಕರಾರು ಮಾಡಿರೋದಿಲ್ಲ, ನಮ್ಮನ್ನು ನೋಡಿ ಉಗಿದು ಬಿಡ್ತಾರೆ, ಇಲ್ಲ ನಮ್ಮನ್ನು ನೋಡಿ ಕಲ್ಲು ಹೊಡಿತಾರೆ, ಅಥವಾ ಹುಚ್ಚರ ಥರ ಇರ್ತಾರೆ ಅವರು. ಅವ್ರು ನೋಡೋಕೆ ಅಸಹ್ಯವಾಗಿ ಮೈಯೆಲ್ಲ ಕೊಳೆ ಮಾಡ್ಕೊಂಡಿರ್ತಾರೆ, ಉಗುಳು ಹಾಕ್ಕೊಂಡಿರ್ತಾರೆ, ಉಚ್ಚೆ ಮಾಡ್ಕೊಂಡಿರ್ತಾರೆ, ಕಕ್ಕ ಮಾಡ್ಕೊಂಡಿರ್ತಾರೆ. ಎಷ್ಟೋ ದಿನಗಳಾಗಿರುತ್ತೆ ಅವರ ಸ್ನಾನ ಮಾಡಿ. ನಾವು ಅವ್ರು ನೋಡಿದ ತಕ್ಷಣವೇ ಒಂದು ಭಯ ಆಗುತ್ತೆ, ಇನ್ನೊಂದು ಅವ್ರು ನೋಡೋಕೆ ಅವ್ರು ನೋಡ್ಬಿಟ್ಟು ನಾವೇ ಫಸ್ಟೇ ಓಡ್ ಹೊರ್ಟೋಗಿರ್ತೀವಿ ಹೆದ್ರುಕೊಂಡು. ಈ ತಪ್ಪು ಕೆಲಸ ಮಾಡಬಾರ್ದು. ಮೊದಲನೇದಾಗಿ ನಾವು ಅವ್ರಿಗೇನು ಸಹಾಯ ಮಾಡೋಕ್ಕಾಗಲ್ಲ, ಅವರಿಂದ ನಮ್ಗೆ ತೊಂದರೆ ಆಗ್ತಾಯಿದೆ ಅಂದರೆ ನಾವೇ ದೂರ ಹೊರಟೋಗೋಣ. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮಾತು ಬರ್ತಿಲ್ಲ ಅಂದ್ಕೊಂಡು ಸುಮ್ಮನೆ ಇದ್ಬಿಡೋಣ. ಅದನ್ನು ಬಿಟ್ಟು ಏನಾದ್ರೂ ಮನಸ್ಸಿನಲ್ಲಿ ಥೂ ಚೀ ಅಂದ್ಕೊಳ್ಳೋದು, ಥೂ ಅಸಹ್ಯ ಅಂದ್ಕೊಳ್ಳೋದು, ಅಥವಾ ನೀವೇನಾರು ಅವರನ್ನು ಕೆಣ್ಕೋದು, ಆ ಥರ ಎಲ್ಲ ಮಾಡಿದ್ರೆ ಮಾತ್ರ ಖಂಡಿತ ಕರ್ಮಗಳು ಕಟ್ಟಿಟ್ಟಬಿಡ್ತಿ. ನೀವೇನೂ ತಪ್ಪು ಮಾಡ್ದಿರ ಅವರು ನಿಮ್ಗೆ ಬಂದು ಕಲ್ಲೊಡೆದಿದ್ದಾರೆ, ಮಣ್ಣೆರ್ಚಿದ್ದಾರೆ, ಉಗುಳಿದ್ದಾರೆ ಅಂತಂದರೆ ಕರ್ಮಗಳು ಕಳೀತು ಅಂತ ತಿಳ್ಕೊಂಬಿಡಿ. ನಿಜಕ್ಕೂ ದೇವರು ಯಾವ ರೂಪದಲ್ಲೋ ನಿಮ್ಮ ಹತ್ರ ಖಂಡಿತ ಕಳಿಸಿರ್ತಾರೆ, ನಿಮ್ಮ ಹತ್ರ ಖಂಡಿತವಾಗ್ಲೂ ಅವರನ್ನು ಕಳಿಸಿರ್ತಾರೆ. ಕರ್ಮಗಳನ್ನು ಕಳಿಯೋದಕ್ಕೋಸ್ಕರ ಕಳೀತು ಅಂತ ತಿಳ್ಕೊಂಬಿಡಿ. ನಿಮ್ಮ ಹತ್ರ ಯಾರೇ ಆದ್ರೂ ಈಗ ಅವರ ಆ ಥರ ಕೂತಿದ್ದಾರೆ ಅಂತಂದರೆ ಅಪ್ಪ ಅಮ್ಮ ಇಲ್ಲದೆ ಯಾರೂ ಕೂತಿರೋದಿಲ್ಲ. ಅವ್ರಿಗೂ ಅಪ್ಪ ಅಮ್ಮ, ಬಂಧು ಬಳಗ ಎಲ್ಲ ಇರ್ತಾರೆ. ಮಾನಸಿಕ ಒಂದು ಸ್ಥಿಮಿತ ಕಳ್ಕೊಂಡು ಬೀದಿ ಬೀದಿ ಅಲಿತಾ ಇರ್ತಾರೆ. ಒಂದು ದೇವರ ಸ್ವರೂಪ ಇರ್ತಾರೆ ಕೆಲವರು. ಕೆಲವರು ಹುಚ್ಚರ ಥರ ಇದ್ರೂ ಅವರಲ್ಲಿ ಒಂದು ಕೆಲವೊಂದು ಶಕ್ತಿಗಳು ಇರುತ್ತೆ. ಆ ಶಕ್ತಿನ ನಮಗೆ ಗುರುತಿಸ್ಕೊಳ್ಳೋಕೆ ಆಗೋದಿಲ್ಲ ಅಲ್ವಾ? ನಾವೇನು ದೇವಮಾನವರಲ್ಲ ಗುರುತಿಸ್ಕೊಳ್ಳೋಕ್ಕೆ, ಗುರುತಿಸ್ಕೊಳ್ಳೋಕ್ಕಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಈ ಥರ ಇದ್ದವ್ರ ಹತ್ರ ನೀವೇನು ಮಾತಾಡೋಕೆ ಹೋಗಬೇಡಿ. ಕಾಫಿ ಕುಡಿತಾ ಇರ್ತಾರೆ, ಬಂದು ಹಂಗೆ ಪುರ್ರಂತ ಮುಖಕ್ಕೆ ಉಗಿದ್ಬಿಟ್ಟು ಪುಚಕ್ಕಂತ ಉಗಿದ್ಬಿಟ್ಟು ಹೊರ್ಟೋಗ್ತಾರೆ. ಬಾಯಲ್ಲಿ ಉಗುಳಿರುತ್ತೆ, ಉಗಿದ್ಬಿಟ್ಟು ಹೋಗ್ತಾರೆ. ಎಲೆ ಅಡಕೆ ಹಾಕ್ಕೊಂಡಿರ್ತಾರೆ, ಅದನ್ನ ತಲೆ ಮೇಲೆ ಉಗಿದ್ಬಿಟ್ಟು ಹೋಗ್ತಾರೆ, ಮೈಗೆ ಉಗಿದ್ಬಿಟ್ಟು ಹೋಗ್ತಾರೆ. ಅಸಹ್ಯ ಮಾಡಿಕೊಂಡು ಅದಕ್ಕೆ ಬೇಜಾರು ಮಾಡಿಕೊಂಡು ಛೀ ತೂ ಅಂತ ಉಗಿದ್ಬಿಟ್ಟು ಬೈಯೋದು ಮಾಡೋದು ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ಹೊಡೆಯೋದಕ್ಕೆ ಹೋಗಬೇಡಿ. ನಿಮ್ಮಲ್ಲಿರ್ತಕ್ಕಂತಹ ನೆಗೆಟಿವ್ ಹೋಗ್ಲಿಕ್ಕೆ ಮಾಡ್ತಾ ಇದ್ದಾರೆ, ನಿಮ್ಮಲ್ಲಿರೋ ದರಿದ್ರವನ್ನು ಹೋಗಲಿಕ್ಕೆ ದೇವರು ಕಳಿಸಿದ್ದಾರೆ ಅಂತ ತಿಳ್ಕೊಳ್ಳಿ. ಕೆಲವೊಬ್ಬರಲ್ಲಿ ಕೆಲವೊಂದು ಶಕ್ತಿಗಳಿರುತ್ತೆ, ಅದನ್ನು ನೆನಪಲ್ಲಿಟ್ಕೊಳ್ಳಿ. ಯಾರು ಏನು ಆಕಾಶದಿಂದ ಉದುರಿರೋದಿಲ್ಲ, ಅವ್ರಿಗೂ ಅಪ್ಪ ಅಮ್ಮ ಎಲ್ಲ ಇದ್ದವರೆ. ನಾನಾ ಕಾರಣಗಳಿಂದ ಕೆಲವರಿಗೆ ದೈವಶಕ್ತಿ ಜಾಸ್ತಿ ಆದ ತಕ್ಷಣ ರೋಡಿಗೆ ಬಂದ್ಬಿಡ್ತಾರೆ ಅವರು. ನಿಜಕ್ಕೂ ಯಾರ ಹತ್ರನೂ ನನ್ನ ಮೈ ಮೇಲೆ ದೇವ್ರು ಬರ್ತಾ ಇದೆ, ನನ್ನ ದೇವ್ರು ಬರ್ತಾ ಇದೆ ಅನ್ಕೊ ದೇವಸ್ಥಾನ ಕಟ್ಟಿಸ್ಕೊ ಕೂತ್ಕೊಳ್ಳೋದಿಲ್ಲ. ಕೆಲವ್ರಿಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇರೋಲ್ಲ, ಭಗವಂತನ ಲೀಲೆ ಹಾಗೆ ಇರೋದು. ಅವನು ಅವ್ರ ಹತ್ರ ಬಂದರೆ ಅವ್ರನ್ನ ತಡ್ಕೊಳ್ಳೋ ಶಕ್ತಿ ಇರೋಲ್ಲ. ಈ ರೀತಿ ಮಾನಸಿಕವಾಗಿ ಸೀಮಿತ ಕಳ್ಕೊಂಡಿರ್ತಾರೆ. ಇನ್ನೂ ಕೆಲವರಂತೂ ಸಂಪೂರ್ಣವಾಗಿ ಹುಚ್ಚರಾಗ್ಬಿಟ್ಟಿರ್ತಾರೆ. ಮನೆಗಳ ತೊಂದರೆಗಳಿಂದ ಆಗಿರ್ಬೋದು, ಮಾಟ ಮಂತ್ರಗಳಿಂದ ತೊಂದರೆಗಳಾಗಿರ್ಬೋದು, ನಾನಾ ಆಲೋಚನೆಗಳಿಂದ ತೊಂದರೆ, ಅಥವಾ ಯಾವುದೋ ಒಂದು ಆಕ್ಸಿಡೆಂಟಿಂದ ತೊಂದರೆಗಳಾಗಿ ಹುಚ್ಚರಾಗಿರ್ತಾರೆ. ಅದೇ ಒಂಥರ, ಇದೇ ಒಂಥರ. ಕೆಲವ್ರಿಗೆ ಅದನ್ನು ಕಂಡುಹಿಡಿಯೋಕ್ಕಾಗೋದಿಲ್ಲ. ಕಂಡುಹಿಡಿಯೋಕ್ಕಾಗಲ್ಲ ಅಂದರೆ ನೀವೇ ಯೋಚನೆ ಮಾಡಬೇಕು, 10 ಜನನೂ ಇರೋ ಮಧ್ಯದಲ್ಲಿ ನಾನೊಬ್ಬರಿಗೆ ಯಾಕೆ ಬಂದುಗ್ದ, ನಾನೊಬ್ಬರಿಗೆ ಯಾಕೆ ಕಲ್ಲೊಡ್ದ, ಯಾಕೆ ಮಣ್ಣೆರ್ಚ್ದ? ಕೆಲವರು ಏನು ಮಾಡ್ತಾರೆ ಗೊತ್ತಾ, ಹುಚ್ಚನ ಹಿಡ್ಕೊಂಡು ಇನ್ನೊಬ್ಬರ ಮೇಲೆ ಎರ್ಚ್ತಾರೆ. ಅದಕ್ಕೂ ಸಹ ಖಂಡಿತ ಬೇಜಾರು ಮಾಡ್ಕೊಬೇಡಿ. ಒಬ್ಬ ಮನುಷ್ಯ ನಿಮ್ಮ ಹತ್ರ ಬಂದು ಆ ಥರ ಮಾಡಿದ್ದಾನೆ ಅಂತಂದರೆ, ನಾನು ಏನೋ ಒಂದು ಕೆಲಸವನ್ನು ಮಾಡ್ತಾಯಿದ್ದೀನಿ, ಅದರಲ್ಲಿ ಏನೋ ಕೆಟ್ಟದಿದೆ, ಅದೊಂದು ಒಳ್ಳೇದಾಗುತ್ತೆ, ನನ್ನ ಮುಂದೆ ಜೀವನದಲ್ಲಿ ಒಳ್ಳೇದಾಗುತ್ತೆ, ಒಂದು ಒಳ್ಳೆ ಅದೃಷ್ಟ ಬರುತ್ತೆ ಅಂತ ಖಂಡಿತ ತಿಳ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನಿಮ್ಮ ಹತ್ರ ಎಷ್ಟೋ ಜನ ಇರ್ತಾರೆ ಅಂದ್ಕೊಳ್ಳಿ, ಅಷ್ಟೆಲ್ಲ ಬಿಟ್ಬಿಟ್ಟು ನಿಮ್ಮ ಹತ್ರ ಬಂದ್ಬಿಟ್ಟು ಊಟ ಕೊಡಿಸಿ ಅಂತ ಯಾರಾದರೂ ನಿಮಗೆ ಕೇಳಿದ್ರೆ, ಅವ್ರು ಹೆಂಗಾರು ಇರಲಿ, ಅವ್ರು ಕೇಳಿದ್ರೆ ಖಂಡಿತ ನನ್ನ ಕೈಲಾಗಲ್ಲ ತಗೋ, 50 ತಗೋ, 100 ತಗೋ ಅಂತ ಕೊಡೋಕೆ ಹೋಗಬೇಡಿ. ಕೈ ಎತ್ತಿ ನೀವು ನಿಮಗೆ ಎಷ್ಟೇ ಕೆಲಸ ಇರಲಿ, ಎಂಥ ಬ್ಯುಸಿನಲ್ಲೇ ಇರಲಿ, ನಾನು ಇನ್ನೇನೋ ಬಸ್ ಹತ್ತುತ್ತಾ ಇದ್ದೀನಿ, ಬಸ್ ಹೋಗ್ತಾ ಇದೆ, ಇವನು ಬೇರೆ ಬಂದು ಹಿಂದೆಗಡೆ ಕೇಳ್ತಾ ಇದ್ದೀನಿ, ಬಸ್ಸಿಗೂ ಕೊಡ್ಲಾ ಇಲ್ಲ ಇವನು ಊಟ ತೆಗೆದುಕೊಳ್ಳ ಅಂತ ಸಂದರ್ಭ ಬಂದ್ಬಿಡ್ಬೋದು ನಿಮಗೆ. ಆದರೂ ಬಸ್ ಹೋದರೆ ಹೋಯಿತು, ನಾನು ಇನ್ನೊಂದು ಬಸ್ಸಿಗೆ ಹೋಗ್ತೀನಿ, ನಾನು ಇವನಿಗೆ ಹೋಗಿ ಒಂದೆರಡು ಇಡ್ಲಿನಾರ ತೆಗೆದುಕೊಟ್ಬಿಟ್ಟು ಬನ್ನಿ. ಇದರಿಂದ ಏನಾಗುತ್ತೆ ಅಂದರೆ, ಕೆಲವೊಂದು ಕೆಟ್ಟ ಕೆಟ್ಟ ಘಟನೆಗಳಿಂದ, ಕೆಟ್ಟ ಕಹಿಯಾದ ಘಟನೆಗಳಿಂದ, ನೋವು ಕೊಡುವಂಥ ಘಟನೆಗಳಿಂದ ಪಾರು ಮಾಡ್ತಾನೆ ಭಗವಂತ. ಅದರ ಜೊತೆಗೆ ನೀವು ಹೋಗ್ತಕ್ಕಂತಹ ಕೆಲಸ, ಮಾಡ್ತಕ್ಕಂತಹ ಕೆಲಸಗಳು ಒಳ್ಳೆಯದಾಗುತ್ತೆ, ಅದೃಷ್ಟ ಅನ್ನೋದು ನಿಮ್ಮ ಬರುತ್ತೆ. ಎಲ್ಲ ಬಿಟ್ಟು ನಿಮ್ಮ ಬೆನ್ನೇ ಬಿದ್ದಿದ್ದಾರೆ ಅಂತಂದರೆ ಅದನ್ನು ನಾವು ಆಲೋಚನೆ ಮಾಡಬೇಕು. ಭಗವಂತ ಅನ್ನೋರೊಬ್ಬರ ಮೇಲಿದ್ದಾರೆ, ನಮಗೆ ಕಳಿಸ್ತಾ ಇದ್ದಾರೆ, ನಮ್ಮನ್ನು ಕಾವಲು ಕಾಯ್ತಾ ಇದ್ದಾರೆ ಅಂತ ತಿಳ್ಕೊಂಬಿಡಿ. ಈ ಒಂದು ಕೆಲಸವನ್ನು ಖಂಡಿತ ಮಾಡಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ಊಟನೇ ಕೊಡ್ಸೋದಕ್ಕೆ ಆಗೋದಿಲ್ಲ, ತುಂಬ ಎಮರ್ಜೆನ್ಸಿ ಇರ್ತೀವಿ, ಆವಾಗ ಅನಿಸುತ್ತೆ ತಗೊಂಡೋಗಿ ಕೊಟ್ಬಿಡ್ಬೇಕು ದುಡ್ಡನ್ನು ಅನಿಸುತ್ತೆ. ಆ ತಪ್ಪು ಕೆಲಸ ಮಾಡೋಕ್ಕೆ ಹೋಗ್ಬಿಡಿ, ಸ್ವಲ್ಪ ತಾಳ್ಮೆಯಿಂದ ಇದನ್ನು ತಿಳ್ಕೊಂಡ್ರೆ ಸಾಕು. ಅದ್ರ ಜೊತೆಗೆ ಕೆಲವೊಂದು ಲಕ್ಷ್ಮಿಗೆ ಸಂಬಂಧಪಟ್ಟ ಕೆಲವೊಂದು ಮಾತುಗಳನ್ನು ಹಾಡೋಣ ಅಂತ. ಅದಕ್ಕಿಂತ ಮುಂಚೆ ನಾನು ನೋಡಿದ್ರಲ್ಲ, ಇವಾಗ ನಾನು ತವಾನ ಯಾವ ರೀತಿ ಪಳಗಿಸಿದೆ ಅಂತ ನೋಡಿದ್ರಲ್ಲ, ನಾನು ತೊಳೆದಾದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಒಲೆ ಮೇಲೆ ಚೆನ್ನಾಗಿ ಬಾಡಿಸಿ ಅದನ್ನು ಮತ್ತೆ ಇನ್ನೊಂದು ಸಲ ತೊಳೆದ್ಬಿಟ್ಟು ಎಣ್ಣೆ ಹಚ್ಚಿ ಇಟ್ಟಿದ್ದೀನಿ. ನಾನು ಫಸ್ಟು ತವಾನ ಹೇಗೆ ಪಳಗಿಸ್ತಿದ್ದೆ ಅಂದರೆ, ಈಗ ಪಲ್ಯ ಮಾಡಿದ್ನಲ್ಲ, ಅದು ನೋಡಿದ್ರಲ್ಲ, ಆ ಬಾಣಲಿನ ಹೇಗೆ ಪಳಗಿಸ್ದೆ ಹೇಳಲಾ? ಒಂದು ಟಬ್ ತೊಗೊಂಡೆ, ಆ ಟಬ್ ಒಳಗಡೆ ಆ ಬಾಣಲಿನ ಇಟ್ಟೆ. ಪ್ರತಿದಿನವೂ ಪ್ರತಿ ದಿನವೂ ನಾನು 2 ಟೈಮು ಅನ್ನ ಮಾಡ್ತಾಯಿದ್ದು, ಬೆಳಿಗ್ಗೆ ಸಾಯಂಕಾಲ. ಅಕ್ಕಿ ತೊಳೆದಿರೋ ನೀರು, ಗಂಜಿ, ಅನ್ನ ಬಸಿತಾ ಇದೆ, ಆ ಗಂಜಿನ ಪ್ರತಿದಿನನೂ ಅದಕ್ಕೆ ತುಂಬಿಸ್ತಾ ಇದೆ. 5 ದಿನದ ತನಕ ಆ ಗಂಜಿ ಮತ್ತು ಅಕ್ಕಿ ತೊಳೆದ ನೀರ ಆ ಟಬ್ ಒಳಗಡೆ ತುಂಬಿಸಿದೆ. ಬಾಣಲಿನೂ ಅದರೊಳಗಡೆ ಇತ್ತು. ಆಗ ಎಲ್ಲ ಸಿಕ್ಕಿದ್ನೆಲ್ಲ ಅದರೊಳಗಡೆ ತುಂಬಿಸಿಡ್ತಾ ಇದ್ದೆ. 5 ದಿನ ಆದಮೇಲೆ ಅದನ್ನು ತೆಗೆದು ನೀಟಾಗಿ ವಾಶ್ ಮಾಡಿ ಇಟ್ಟೆ. ಅದು ನಮ್ಮ ಊರಿನಲ್ಲಿ ನಾವು ಮಾಡ್ತಾ ಇದ್ದಿದ್ದು. ಆಮೇಲೆ ತೊಳೆದು ಬಳದ ನೀರು, ಬಾನಿ ಅಂತ ಹೇಳ್ತೀವಿ. ತೊಳೆದು ಬಳದ ನೀರು ಇದು ಮಾಡೋದಕ್ಕೆ ಬಾನಿ ಕಟ್ಟಿರ್ತೀವಿ, ಒಂದು ದೋಣಿ ಥರ ಕಟ್ಟಿರ್ತಾರೆ. ಅದರೊಳಗಡೆನೂ ಸಹ ಎಂಜಲು ನೀರೆಲ್ಲ ಹಾಕ್ತೀವಿ. ಪಾತ್ರೆ ತೊಳೆದಿರೋ ನೀರು ಅಂದರೆ ಅಕ್ಕಿ ಅನ್ನದ್ದು ಸಾಂಬಾರು ಪಾತ್ರೆ ಅದೆಲ್ಲನೂ ಹಾಕಿರ್ತೀವಿ, ಹಸುಗಳು ಕುಡಿಲಿ ಅಂತ. ಅದರೊಳಗಡೆ ನಾವು ತವಾಗಳನ್ನ, ಬಾಣಲಿಗಳನ್ನ ಕಬ್ಬಿಣದ ಸಂಬಂಧಪಟ್ಟಿರೋವಂಥ ಒಳಗಡೆ ಹಾಕಿ ಒಂದು 15 ದಿನ 20 ದಿನ ಬಿಟ್ಟು ಅದನ್ನು ತಗೋತಾ ಇದ್ವಿ. ಊರಿನಲ್ಲಿ ನಾವು ಹೇಗೆ ಮಾಡ್ತಿದ್ರೋ ಅದೇ ಥರ ನಾನು ಸಹ ಇಲ್ಲಿ ನಾನು ಮಾಡಿದ್ದೀನಿ. ಆದರೆ ಕೆಲವೊಂದು ಕೆಮಿಕಲ್ಸ್ನ ಕೋಟಿಂಗ್ ಮಾಡಿರ್ತಾರೆ, ಅದೆಲ್ಲ ಬಿಟ್ಟು ಹೋಗ್ಬಿಡುತ್ತೆ, ಒರಿಜಿನಲ್ ತವಾ ಉಳ್ಕೊಳ್ಳುತ್ತೆ. ಯಾವುದೇ ಒಂದು ಕಬ್ಬಿಣದ ಸಂಬಂಧಪಟ್ಟಿರೋ ಹಾಗೆ ನಾನು ಅದೇ ಥರನೇ ಮಾಡೋದು. ಆದರೆ ಈ ಸಲ ನಾವು ತವಾ ತಗೊಂಡಾಗ ಅವ್ರಿಗೆ ಏನು ಕೊಟ್ಟಿದ್ರು ಮಾಹಿತಿನ ಅದ್ರ ಪ್ರಕಾರನೇ ಮಾಡಿದ್ದೀನಿ. ಬಟ್ ನನಗೆ ಯಾಕೋ ನನಗದು ಇಷ್ಟ ಆಗಲಿಲ್ಲ. ನೆಕ್ಸ್ಟು ನಾನು ಹೇಗೆ ಪಳಗಿಸ್ತೀನಿ ನನ್ನ ಸ್ವಂತ ನಮ್ಮ ಅವ್ವ ಹೇಳ್ಕೊಟ್ಟಂಗೆ ಅಂತ ಅದನ್ನು ಸಹ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟು ವೀಡಿಯೋದಲ್ಲಿ ಯಾವಾಗಾರು ವೀಡಿಯೋ ಮಾಡಿದಾಗ ಖಂಡಿತವಾಗ್ಲೂ ತೋರಿಸ್ತೀನಿ, ಖಂಡಿತ ಬೇಜಾರು ಮಾಡ್ಕೋಬೇಡಿ, ಆಯಿತಾ? ಹಾಗೆಯೇ ಇವತ್ತು ಕೆಲವೊಂದು ವಿಚಾರಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ. ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ನಿಮ್ಗೆ ಇಷ್ಟವಾಗಿರೋ ದೈವ ಯಾವುದು ಅಂತಂದರೆ ಲಕ್ಷ್ಮಿ, ದುಡ್ಡು. ದುಡ್ಡೊಂದಿದ್ರೆ ನಮ್ಮ ಜೀವನ, ದುಡ್ಡೇ ಎಲ್ಲ, ದುಡ್ಡೇ ಬದುಕು, ದುಡ್ಡಿಲ್ಲ ಅಂದರೆ ಯಾರೂ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಆ ಮಹಾಲಕ್ಷ್ಮಿ ಬರ್ತಾ ಇದ್ದಾಳೆ ಅಂತ ಅನ್ನೋದಕ್ಕೆ ಮುನ್ಸೂಚನೆಗಳು ಕೆಲವೊಂದು ಇರುತ್ತೆ. ದರಿದ್ರ ಲಕ್ಷ್ಮಿ ಹೋಗ್ತಾ ಇದ್ದಾಳೆ ಅಂತ ಅನ್ನೋದಕ್ಕೂ ಮುನ್ಸೂಚನೆಗಳಿರುತ್ತೆ. ಆ ಮುನ್ಸೂಚನೆಯ ಸ್ವರೂಪವೇ ಬೀದಿಲಿ ಹೋಗ್ತಾ ಇರೋರು, ಹುಚ್ಚಿನ ಥರ ಇರೋರು, ಯಾವುದೋ ವ್ಯಕ್ತಿ ಬಂದು ನಿಮ್ಮ ಮೇಲೆ ಕಲ್ಲೆಸೆಯೋದು, ಮಣ್ಣೆಸೆಯೋದು, ಧೂಳೆಸೆಯೋದು, ಉಗಿಯೋದು, ಎಲೆ ಅಡಿಕೆ ಉಗಿಯೋದು, ಎಂಜಲು ಉಗಿಯೋದು, ಈ ಥರ ಎಲ್ಲ ಮಾಡ್ತಾರೆ ದರಿದ್ರವನ್ನು ಹೋಗ್ಲಾಡಿಸ್ಲಿಕ್ಕೆ ಅಂತಲೇ. ಅದನ್ನು ಗಮನದಲ್ಲಿಟ್ಕೊಳ್ಳಿ, ಆಯಿತಾ? ಈ ಕಾಟಲ್ಲಿ ಮರದ ಬಾಚಣಿಗೆ ತಗೊಂಡಿದ್ದೆ. ಅವ್ವ ಮೊದಲೆಲ್ಲ ಸೀರಣಿಗೆಯಿಂದ ತಲೆನ ಸೀರ್ತಾಯಿದ್ರು. ಅಂದರೆ ಏನಿನ ಮೊಟ್ಟೆಯನ್ನು ಸೀರು ಅಂತ ಕರಿತೀವಿ. ಏನಿನ ಮೊಟ್ಟೆ ತೆಗಿಬೇಕಾದ್ರೆ ಕಷ್ಟ, ಅದನ್ನು ಸೀರಣಿಗೆ ಸಣ್ಣ ಹಲ್ಲಿಂದು ಉದ್ದದ್ದು ಬಾಚಣಿಗೆ ಇತ್ತು, ಅದರಿಂದ ಸೀರ್ತಾಯಿದ್ರು. ಜೊತೆಗೆ ಮರದ ಬಾಚಣಿಗೆನೂ ಸಹ ಯೂಸ್ ಮಾಡ್ತಾಯಿದ್ರು. ಕಾರಣ ಏನಂದರೆ ತಲೆಯಲ್ಲಿರುವ ಒಂದು ತಲೆ ಬುಡದಲ್ಲಿರುವಂಥ ಸ್ಕಿನ್ನು ಕಿತ್ತೋಗಿ ಬರಬಾರ್ದು, ಹಗುರು ಬರಬಾರ್ದು. ಆ ತಲೆ ಬುರುಡೆ ಸಣ್ಣ ಸಣ್ಣ ಗುಳ್ಳೆಗಳು ಬರುತ್ತೆ, ಸಿಕ್ಕಾಪಟ್ಟೆ ನೆವೆ ಬರುತ್ತೆ, ಅದ್ಯಾವುದು ಬರಬಾರ್ದು ಅಂತ ಅನ್ನೋದಾದರೆ ಮರದ ಬಾಚಣಿಗೆ ಬಳಸಿದ್ರೆ ಒಳ್ಳೆಯದು. ಅದ್ರ ಜೊತೆಗೆ ಅಲ್ಲಿ ಕೂದಲು ಕಟ್ಟಾಗೋದಿಲ್ಲ, ಚೆನ್ನಾಗಿರುತ್ತೆ ಕೂದಲು ಅನ್ನೋ ಕಾರಣಕ್ಕೆ ಮರದ ಬಾಚಣಿಗೆ ಯೂಸ್ ಮಾಡ್ತಾಯಿದ್ರು. ಇವಾಗೆಲ್ಲ ಸರ್ವೇ ಸಾಮಾನ್ಯ ಎಲ್ಲ ಕಡೆ ಪ್ಲಾಸ್ಟಿಕ್ ಆಗಿದೆ. ಮರದ ಬಾಚಣಿಗೆ ಹುಡುಕ್ತಾ ಇದೆ, ತೊಗೊಂಡಿದೆ, ಹಾಗಾಗಿ ನಿಮಗೂ ಶೇರ್ ಮಾಡಿದ್ದೀನಿ. ಇಷ್ಟ ಇದ್ದರೆ ಖಂಡಿತ ತೊಗೋಬೋದು. ಈ ಕೊಟ್ಟಲ್ಲಿ ಚೆಕ್ ಮಾಡಿದ್ರೆ ಖಂಡಿತ ಸಿಗುತ್ತೆ ಫ್ಲಿಪ್ಕಾರ್ಟಲ್ಲಿ, ಆಯಿತಾ? ಹಾಗೆ ಹೇಳ್ತಾ ಇದ್ದೆ ನಿಮಗೆ, ಹೊರಗಡೆ ಏನಾದರೂ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ನಾನು, ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ ನಾನು, ನಮಗೆಲ್ಲ ಕೆಲಸನೂ success ಆಗಬೇಕು, ನನಗೆ ನನ್ನ ಕೈ ಹಾಕೋದು ಏನೋ ಬಿಸ್ನೆಸ್, ಏನೇ ಬಿಸ್ನೆಸ್ ಆಗಿರಲಿ, ಸೈಟ್ ಆಗಿರಲಿ, ಮನೆ ಆಗಿರಲಿ, ಯಾವುದೋ ಒಂದು ಟೆಂಡರ್ ತಗೊಳಕ್ಕೆ ಹೋಗ್ತಾ ಇದ್ದೀನಿ, ಯಾವುದೋ ಒಂದು ವ್ಯವಹಾರಕ್ಕೆ ಹೋಗ್ತಾ ಇದ್ದೀನಿ, ಯಾರನ್ನು ದುಡ್ಡು ಕೇಳೋದಕ್ಕೆ ಹೋಗ್ತಾ ಇದ್ದೀನಿ, ಅಥವಾ ಇವತ್ತು ನಾನು ಹಾಸ್ಪಿಟಲ್ಗೆ ನಾನು ಹೋಗ್ತಾ ಇದ್ದೀನಿ, ಯಾವುದೋ ಒಂದು ಟ್ರೀಟ್ಮೆಂಟ್ಗೋಸ್ಕರ ಹೋಗ್ತಾ ಇದ್ದೀನಿ, ನಾನು ಒಳ್ಳೆ ಕಾರ್ಯಕ್ಕೋಸ್ಕರ ಹೆಣ್ಣು ನೋಡೋಕ್ಕೋಸ್ಕರ ಹೋಗ್ತಾ ಇದ್ದೀನಿ, ಒಂದು ಪಾಸಿಟಿವ್ ಒಂದು ಎಲ್ಲ ನಾನು ಹೋಗೋ ಕೆಲಸ ಎಲ್ಲ success ಆಗಬೇಕು ಅನ್ನೋದಾದರೆ ಈ ಒಂದು ಕೆಲಸವನ್ನು ತಪ್ಪದಿರ ಮಾಡಿ. ಖಂಡಿತವಾಗ್ಲೂ ಇದು ಸರ್ವೇ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಇದು ಸ್ವಲ್ಪ ಕಣ್ಮರೆಯಾಗಿದೆ, ಸ್ವಲ್ಪ ಮಟ್ಟಿಗೆ ಇತ್ತೀಚಿನ ಹೆಣ್ಮಕ್ಳುಗಳಿಗೆ ಕಣ್ಮರೆಯಾಗಿದೆ. ಏನಪ್ಪ ಅಂತಂದರೆ, ಮನೆಯಲ್ಲಿ ಇರ್ತಕ್ಕಂತಹ ಹಿರಿಯರು, ನಿಮ್ಮ ಅತ್ತೆನೇ ಆಗಿರ್ಬೋದು, ಮಾವನೇ ಆಗಿರ್ಬೋದು, ಅಪ್ಪ ಅಮ್ಮನೇ ಆಗಿರ್ಬೋದು, ಅಜ್ಜಿ ತಾತನೇ ಆಗಿರ್ಬೋದು, ಯಾರೇ ಆಗಿರಲಿ, ಅವ್ರ ಕೈಯಿಂದ ಎಷ್ಟು ಆಗುತ್ತೋ ಅಷ್ಟು ದುಡ್ಡನ್ನು ಇಸ್ಕೊಳ್ಳಿ. ಅವ್ರ ಕೈಯಿಂದ ಹೋಗ್ಬಿಟ್ಟು, ಅವ್ವ ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಒಂದು 10 ರೂಪಾಯಿ ಕೊಡು ಅಂತ ಕೇಳಿ. ನಿಜಕ್ಕೂ ಅವ್ರು 10 ರೂಪಾಯಿ ಕೊಡೋದಿಲ್ಲ, ಅವ್ರ ಕೈಯಲ್ಲಿ ಇದ್ದದ್ದಷ್ಟು ಒಂದು 50, 100 ಕೊಟ್ಟು ಹೋಗ್ಬಾ ಮಗ ಅಂತ ಕಳಿಸ್ತಾರೆ. ಆಯಿತಾ? ನೀವು ಕೆಲವು ಈ ನಮ್ಮ ಮನೆಗಳಲ್ಲಿ ನಾವು ಊರಿಗೆ ಹೊರಟಿದ್ರೆ ಸಾಕು, ನಮ್ಮವ್ವ ತಗೋ ಮಗ ನಿನಗೆ ಅಂತಂದ್ಬಿಟ್ಟು ಕೈಗೆ ಅಂತಂದ್ಬಿಟ್ಟು 100 ರೂಪಾಯಿ ಕೊಡ್ತಾಯಿದ್ರು ನನಗೆ. ಅದು ಅವ್ವ ಬದುಕಿರೋ ತನಕನೂ ಅದು ಇತ್ತು, ಅವ್ವ ಅಪ್ಪ ಇಬ್ಬರು ಬದುಕಿರೋ ತನಕನೂ. ಜೊತೆಗೆ ನಾವೇ ಅಪ್ಪ ಅವ್ವ ಏನಾದ್ರೂ ಇದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಅಂತಂದರೆ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ದುಡ್ಡು ಕೊಡ್ತಾಯಿದ್ರು. ಅದ್ರ ಜೊತೆಗೆ ದೊಡ್ಡವ್ರಿಗೂ ಸಹ ಮನೇಲಿರೋರು ತಗೊಳಪ್ಪ ನಿನ್ಗೆ ಹೋಗೋ ಬರೋ ಖರ್ಚಿಗೆ ಅಂದ್ಬಿಟ್ಟು ಮನೇಲಿರೋರು ಸಹ ದೊಡ್ಡವ್ರಿಗೆ ಕೊಡ್ತಾಯಿದ್ರು. ನೋಡಿ ಎಷ್ಟು ಒಂದು ಹೇಳ್ತಾರಲ್ಲ, ಆ ಒಂದು ಸಂಸ್ಕೃತಿನ ನಾವು ಇತ್ತೀಚೆಗೆ ನಾವೆಲ್ಲನೂ ಮರ್ತ್ಕೊಂಡ್ಬಿಟ್ಟಿದ್ದೀವಿ, ಆ ಪದ್ಧತಿಗಳನ್ನ ನಾವು ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಅನ್ಬೋದು. ಏನಿಲ್ಲ ಸ್ನೇಹಿತರೆ, ನಿಮ್ಮ ಅತ್ತೆ ಆಗಿರಲಿ ಮಾತಾಡ್ಸಲ್ಲ ನಮ್ಮ ಅತ್ತೆನ, ನಮ್ಮ ಮಾವನ ಮಾತಾಡ್ಸಲ್ಲ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಅತ್ತೆ ಮಾವನ ಹತ್ರ ಹೋಗ್ಬಿಟ್ಟು ನಿಮ್ಗೆ ಒಳ್ಳೆ ಕೆಲಸ ಆಗಬೇಕು, ಒಳ್ಳೇದಾಗಬೇಕು, ಒಂದು ಆಪ್ರೇಷನ್ ಆಗಬೇಕು, ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀನಿ, ಇಲ್ಲ ಒಂದು ಒಳ್ಳೆ ಬಿಸ್ನೆಸ್ಗೆ ಹೋಗ್ತಾಯಿದ್ದೀನಿ, success ಆಗಬೇಕು ಅನ್ನೋದಾದರೆ ಅದು ಸೊಸೆ ಆಗಿರಲಿ ಮಗ ಆಗಿರಲಿ, ಫಸ್ಟು ಕಾಲು ನಮಸ್ಕಾರ ಮಾಡ್ಕೊಳ್ಳಿ. ದೊಡ್ಡವ್ರ ಕಾಲು ನಮಸ್ಕಾರ ಮಾಡಿಕೊಂಡು, ಅವ್ವ ನನಗೆ ಈ ಕಡೆ ಹೋಗಿದ್ದು ಬರ್ತಾಯಿದ್ದೀನಿ, ಹಿಂಗಿಂಥ ಕೆಲಸ ಆಗಬೇಕು ಅಂತಂದ್ಬಿಟ್ಟು ಏನೋ ನಿನ್ನ ಕೈಲಿ ಇದ್ದಿದ್ದು ಕೊಡವ್ವ ಹಾರೈಸಿ ಅಂತ ಕೇಳಿ. ಅವ್ರ ಕೈಲಿ 1 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ತಗೊಳ್ಳಿ. ಅದು ತಗೊಂಡು ಅದನ್ನು ಖರ್ಚು ಮಾಡಬೇಡಿ, ಜೋಬಲ್ಲಿ ಇಟ್ಕೊಂಡು ಹೋಗಿ. ಆಮೇಲೆ ನೋಡಿ ನಿಮ್ಮ ಕೆಲಸ success ಆಗಲಿಲ್ಲ ಅಂದರೆ ಕೇಳ್ಕೊಳ್ಳಿ, ಆಯಿತಾ? ಅದರ ಜೊತೆಗೆ ಇನ್ನೊಂದು ಸಿಹಿ ಗುಟ್ಟು ಏನು ಗೊತ್ತಾ? ಪುಟ್ಟ ಪುಟ್ಟ ಮಕ್ಕಳು ರೋಡಲ್ಲಾದರೂ ಸರಿ, ನಿಮ್ಮ ಅಕ್ಕಪಕ್ಕದ ಮನೇಲಾರಾದರೂ ಸರಿ, ನಿಮ್ಮ ಮನೇಲಾದರೂ ಸರಿ, ಅಥವಾ ಸಂಬಂಧಿಕರಾದರೆ ಸರಿ, ಯಾರಾದರೂ ಪರವಾಗಿಲ್ಲ, ಆ ಮಕ್ಕಳಿಗೆ ಒಂದು ಚಾಕ್ಲೇಟ್ ತೆಗೆದುಕೊಟ್ಬಿಟ್ಟೋಗಿ ಹೋಗ್ಬೇಕಾದ್ರೆ. ಆ ಮಕ್ಕಳ ಕೈಗೆ ಚಾಕ್ಲೇಟ್ ತಗೊಳ್ಳೋ ಅಂತ ದುಡ್ಡು ಕೊಡಬೇಡಿ ನೀವು, ನೀವೇ ಚಾಕ್ಲೇಟ್ ತಗೊಂಬಂದು ಆ ಮಕ್ಕಳ ಕೈಗೆ ಕೊಟ್ಬಿಟ್ಟು ಹೋಗಿ. ಆಗ ಆ ಮುದ್ದು ಮುದ್ದು ಮಾತಾಡ್ತಾ ಆ ಮಕ್ಕಳು ಕೊಡುವಂಥ ಸಿಹಿ ಮುತ್ತನ್ನು ಒಂದು ಕೆನೆಗೆ ತಗೊಂಡು ಹೋಗಿ, ನಿಮ್ಮ ಕೆಲಸ ಎಲ್ಲ ಖಂಡಿತ success ಆಗುತ್ತೆ. ಇದು ನನ್ನ ಮನೆಯಲ್ಲಿ ಮಾಡತಕ್ಕಂತಹ ಪದ್ಧತಿಗಳು. ನನಗೆ ಒಂದು ಕೆಲಸಗಳು ಆಗಬೇಕು, ನನ್ನ ಕೈ ದುಡ್ಡು ಕಾಸು ಕೈ ಹಿಡೀತಾ ಇಲ್ಲ, ಏನೋ ಕಷ್ಟಗಳಾಗ್ತಾ ಇದೆ ನನಗೆ ಅಂತನ್ನೋದೇ ಆದರೆ, ಮೆಚರ್ಡ್ ಆಗದೆ ಇರತಕ್ಕಂಥ ಹೆಣ್ಣು ಮಕ್ಕಳುಗಳಿಗೆ, ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳುಗಳಿಗೆ ಬಟ್ಟೆ ತೆಗೆದುಕೊಡೋದು. ಏಕೆಂದರೆ ಕನ್ಯೆಯರ ಸ್ವರೂಪ ನವರಾತ್ರಿಯಲ್ಲಿ ನಾವು ಅವ್ರಿಗೆ ಪಾದ ತೊಳೆದು ಪೂಜೆ ಮಾಡ್ತೀವಿ. ಸಾಮಾನ್ಯ ನಮ್ಮ ತಾತ ಅರಮನೆಯಲ್ಲಿ ಕೆಲಸ ಮಾಡೋದ್ರಿಂದ ಕೆಲವೊಂದು ಪದ್ಧತಿಗಳನ್ನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. 9 ದಿನದಲ್ಲಿ 9 ಹೆಣ್ಮಕ್ಳನ್ನ, ಮೆಚರ್ಡ್ ಆಗದೇ ಇರತಕ್ಕಂಥ ಹೆಣ್ಮಕ್ಳುಗಳನ್ನ ಕರ್ಕೊಂಡೋಗಿ ಪೂಜೆ ಮಾಡಿ ಅವ್ರ ಪಾದ ಪೂಜೆ ಮಾಡ್ತಿದ್ವಿ. ದರಿದ್ರ ಅನ್ನೋದು ಮನೆಗೆ ಖಂಡಿತ ಸುಳಿಯೋದಿಲ್ಲ, ಖಂಡಿತವಾಗ್ಲೂ ಸ್ನೇಹಿತರೆ, ಅದಂತೂ ನಿಜ. ಅವ್ರಿಗೆ ನಾನು ಕಾಲಂಗೆಜ್ಜೆಯನ್ನು ತೆಗೆದುಕೊಡ್ತಾ ಇದ್ದೆ, ಬಟ್ಟೆಗಳನ್ನು ತೆಗೆದುಕೊಡ್ತೀನಿ. ಇವತ್ತಿಗೂ ಅಷ್ಟೇ, ನಂದು ಒಳ್ಳೆ ಕೆಲಸ ಆಗಬೇಕು ಅಂದರೆ ಅವ್ರಿಗೆ ಏನಾದರೂ ಒಂದು ತೆಗೆದುಕೊಟ್ಬಿಟ್ಟು ಹೋಗ್ತೀನಿ. ಈ ಗುಟ್ಟನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ನೀವು ಗೆಜ್ಜೆನೇ ತೆಗೆದುಕೊಡಿ ಅಂತ ಹೇಳೋದಿಲ್ಲ. ಆ ಪುಟ್ಟ ಮಕ್ಕಳಿಗೆ, ಪುಟ್ಟ ಪುಟ್ಟ ಮಕ್ಕಳು, 2 ವರ್ಷ, 3 ವರ್ಷ, 4 ವರ್ಷದ ಮಕ್ಕಳುಗಳಿಗೆ ನಿಮ್ಮ ಕೈಲಿ ಏನಾಗುತ್ತೋ ಅದು ಒಂದು ಜೊತೆ ಬಟ್ಟೆ ತೆಗೆದುಕೊಡ್ಬೋದು, ಒಂದು ಸಿಹಿಯಾದ ಒಂದು ಸ್ವೀಟ್ ಆಗಿರೋದು ಏನಾದರೂ ತೆಗೆದುಕೊಡ್ಬೋದು ಮಕ್ಕಳಿಗೆ. ಆ ಥರ ತೆಗೆದು ಕಚ್ಚಿ ತಿನ್ನೋ ಅಂಥದ್ದು, ಐಸ್ ಕ್ರೀಮ್ ತೆಗೆದುಕೊಡೋದಲ್ಲ, ಕಚ್ಚಿ ಚಾಕ್ಲೇಟ್ ಟೈಪ್ ಇರೋ ಅಂಥದ್ದು ತೆಗೆದುಕೊಡಿ, ತುಂಬಾ ಒಳ್ಳೆಯದಾಗತ್ತೆ. ಆಯಿತಾ? ಈಗ ಅವರೆಕಾಳೆಲ್ಲ ಇಟ್ಕೊಂಡಿದ್ದೆ, ಅದನ್ನೆಲ್ಲ ನೆನೆ ಹಾಕಿದ್ದೀನಿ. ಸ್ವಲ್ಪ ಚಿಲಕವರೆಗೆ ಅಂತಂದ್ಬಿಟ್ಟು ನೆನೆ ಹಾಕಿದ್ದೀನಿ. ಸ್ವಲ್ಪ ಅಜ್ವೈನು ಇಲ್ಲ ಅಂತಂದರೆ ಓಮ್ ಕಾಳನ್ನು ಹಾಕಿ ಮಾಡಿ, ಖಂಡಿತ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದಿಲ್ಲ, ಒಳ್ಳೆಯದಾಗುತ್ತೆ. ಹಾಗೆಯೇ ಬೆಣ್ಣೆ ಕರಗಿಸ್ತಾ ಇದ್ದೀನಿ. ರೂಮ್ ಟೆಂಪ್ರೇಚರ್ ಆಗೋ ತನಕ ಬೆಣ್ಣೆ ಕರಗಿಸಿದ್ರೆ ಚೆನ್ನಾಗಿರೋದಿಲ್ಲ. ಕರೆಕ್ಟಾಗಿ ನಾವು ಏನು ನಾರ್ಮಲ್ ಟೆಂಪ್ರೇಚರ್ ಬಂದ ಮೇಲೆ ಬೆಣ್ಣೆ ಕರಗಿಸ್ಕೋಬೇಕು. ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಈಗ ಬೆಣ್ಣೆ ಕರಗಿಸ್ಲಿಕ್ಕೆ ಸ್ವಲ್ಪ ಅರಿಶಿನ, ಒಂದು 5ರಿಂದ 6 ಬೇಳೆ ಜಜ್ಜಿರೋ ಬೆಳ್ಳುಳ್ಳಿ, ಒಂದು ಕಡ್ಡಿ ಕರಿಬೇವು ಹಾಕಿದ್ದೀನಿ. ಹಾಗೆ ಒಂದೆರಡು ಅಳ್ಳು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ. ಸಿಮ್ಮಲ್ಲೇ ಕಾಯಿಸ್ಕೋಬೇಕು ತುಪ್ಪನ, ಹಂಗಿದ್ರೆ ಮಾತ್ರ ಚೆನ್ನಾಗಿರೋದು. ಈಗ ಮತ್ತೆ ಒಂದು ಪ್ಯಾನ್ ಇಟ್ಕೊಂಡು ಒಂದು 2 ಚಿಟಿಕೆಯಷ್ಟು ನಾನು ಮೆಂತ್ಯ ಹಾಕ್ಕೊಂಡಿದ್ದೀನಿ. 2 ಚಿಟಿಕೆ ಜೀರಿಗೆ ಹಾಕಿ ಕೆಂಪಾಗೋ ತನಕ ಹುರ್ಕೊಂಡು ತಣ್ಣಗಾದ ಮೇಲೆ ಇದನ್ನು ಪೌಡ್ರ್ ಮಾಡ್ಕೋತೀನಿ. ತುಪ್ಪ ಘಮ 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 ಅನ್ನಬೇಕು ಅಂದರೆ ಈ ಒಂದು ಟಿಪ್ಪನ್ನ ಫಾಲೋ ಮಾಡಿ. ಇದನ್ನು ಮಾತ್ರ ಮಿಸ್ ಮಾಡಿದ್ರೆ ಹಾಕಿ ನೀವೇ ಕಮೆಂಟ್ ಮಾಡ್ತೀರಾ, ಅಕ್ಕ ನೀವು ಹೇಳಿದ ನಿಜ ಕಣಕ್ಕ ಅಂತ. ಖಂಡಿತ ತುಪ್ಪ ಕಾಯೋಕ್ಕಿಟ್ಟಾಗ ಈ ಕೆಲಸ ಮಾಡಿ. ತುಪ್ಪನ ಕಾಯಿಸ್ಬೇಕಾದ್ರೆ ಅದ್ರ ಮಡ್ಡಿ ಇರುತ್ತಲ್ಲ, ಫುಲ್ಲು ಗೋಲ್ಡನ್ ಬ್ರೌನ್ ಬರಬೇಕು. ಅಲ್ಲಿ ತನಕ ಕಾಯಿಸಿದ್ರೆ ಮಾತ್ರ, ಅದು ಸಿಮ್ಮಲ್ಲೇ ಹಿಟ್ಟು ಕಾಯಿಸ್ಬೇಕು. ಹಾಗಿದ್ರೆ ಮಾತ್ರ ತುಪ್ಪ ಘಮ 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 ಅಂತ ಇರುತ್ತೆ. ತಟ್ಟೆಗೆ ಹಾಕಿದ್ರೆ ಇನ್ನೂ ಒಂದು ಚಮಚ ತುಪ್ಪ ಬೇಕು ಅನಿಸುತ್ತೆ. ಆಮೇಲೆ ಈ ಪೌಡ್ರನ್ನ ಮಿಸ್ ಮಾಡ್ದಿರ ಹಾಕಿ, ಇನ್ನೇನು ಹಾಕಬೇಡಿ. ನೀವು ಅರಿಶಿನನೂ ಹಾಕೋದು ಬೇಡ, ನೀವು ಇದೊಂದು ಪೌಡ್ರ್ ಮಾಡಿ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಅಷ್ಟು ಚೆಂದ ಈ ತುಪ್ಪ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರಬೇಕು ಅಂತಂದರೆ ಮೆಚರ್ಡ್ ಆಗದಿರೋಂತಹ ಹೆಣ್ಮಕ್ಳು, ದೊಡ್ಡವರಾಗದಿರೋಂತಹ ಹೆಣ್ಮಕ್ಳು, ಮೈ ನೀರಿದಿರೋ ಹೆಣ್ಮಕ್ಳಿಗೆ ಏನಾದರೂ ಕೊಡಿ, ನಿಮ್ಮ ಒಳ್ಳೆ ಕೆಲಸಗಳೆಲ್ಲ ಆಗುತ್ತೆ. ಉಪದಾನ ಮಾಡ್ಕೊಂಡು ಬಂದವ್ರಿಗೆ ಯಾವತ್ತೂ ಇಲ್ಲ ಅನ್ನೋದಕ್ಕೆ ಹೋಗ್ಬೇಡಿ. ಅನ್ನ ಕೇಳ್ಕೊಂಡು ಬರ್ತಾರೆ ಕೆಲವರು, ಅವ್ರಿಗಂತೂ ಇಲ್ಲ ಅನ್ನೋಕೆ ಹೋಗ್ಬೇಡಿ. ನಿಮ್ಮ ಕೈಲಾದಷ್ಟು ಒಂದೆರಡು ಇಡ್ಲಿ ಯಾರು ತೆಗೆದುಕೊಡಿ ಅಂತ ಹೇಳ್ತಾ ಈ ನನ್ನ ಸಣ್ಣ ಪುಟ್ಟ ಲಾಗನ್ನು ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.